ಸಂಭ್ರಮದ ಮನೆಯಲ್ಲಿ ಸೂತಕದ ಛಾಯೆ ಆವರಿಸಿದೆ. ತಾಯಿ ಮಗಳ ಆಕ್ರಂದನ ಮುಗಿಲು ಮುಟ್ಟಿದೆ. ಲಗ್ನ ಪತ್ರಿಕೆ ಕೊಡೋದಕ್ಕೆ ಹೋಗಿದ್ದ ತಂದೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಮಗಳಿಗೆ ತಂದೆ ಸಾವಿನ ಸುದ್ದಿಯನ್ನ ತಿಳಿಸಿಲ್ಲ ಸಂಬಂಧಿಕರು. ಸುದ್ದಿಯನ್ನ ತಿಳಿಸದೆ ಮದುವೆ ಮಾಡಿಸಿದ್ದಾರೆ. ಹೃದಯ ವಿದ್ರಾವಕ ಘಟನೆಗೆ ಸಾಕ್ಷಿಯಾಗಿದೆ ಕಾಫಿನಾಡು ಚಿಕ್ಕಮಗಳೂರು. ಲಗ್ನ ಪತ್ರಿಕೆ ಕೊಡೋದಕ್ಕೆ ಹೋಗಿದ್ದ ನಲವತ್ತೈದು ವರ್ಷದ ಚಂದ್ರು ಬೈಕ್ನಿಂದ ಬಿದ್ದು ಸಾವನ್ನಪ್ಪಿದ್ದಾರೆ. ತರೀಕೆರೆ ತಾಲೂಕಿನ ಹುಲಿ ತಿಮ್ಮಾಪುರ ಗ್ರಾಮದಲ್ಲಿ ಅಪಘಾತ ನಡೆದಿದೆ. ಚಂದ್ರು ಅವರ ಮಗಳು ದೀಕ್ಷಿತಾ ಹಾಗೆ ಪತ್ನಿಗೆ ವಿಚಾರವನ್ನ ತಿಳಿಸಿಲ್ಲ ಸಂಬಂಧಿಕರು. ಮದುವೆ ಕಾರ್ಯಕ್ಕೆ ಓಡಾಡಿ ಸುಸ್ತಾಗಿ ಆಸ್ಪತ್ರೆ ಸೇರಿದ್ದಾರೆ ಅಂದಿದ್ದಾರೆ ಕುಟುಂಬಸ್ಥರು. ಆರತಕ್ಷತೆ ಮದುವೆ ಕಾರ್ಯ ಮುಗಿದ ಮೇಲೆ ವಿಚಾರವನ್ನ ಸಂಬಂಧಿಕರು ತಿಳಿಸಿದ್ದಾರೆ. ಸುದ್ದಿ ತಿಳಿತಾ ಇದ್ದಂತೆ ಮದುವೆ ಮಂಟಪದಿಂದ ಓಡೋಡಿ ಬಂದಿದ್ದಾರೆ ಮಗಳು. ತಂದೆಯ ಮೃತದೇಹ ನೋಡಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ ನವವಧು ದೀಕ್ಷಿತ. ಕರುಳು ಹಿಂಡುವ ದೃಶ್ಯ ನೋಡಿ ಕಣ್ಣೀರಿಟ್ಟಿದ್ದಾರೆ ಜನರು. ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಹುಲಿ ತಿಮ್ಮಾಪುರ ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ನಡೆದು ಹೋಗಿದೆ. ಮಗಳ ಸಂಭ್ರಮದಲ್ಲಿದ್ದಂತಹ ತಂದೆ ಅಪಘಾತಕ್ಕೆ ಬಲಿಯಾಗಿದ್ದಾರೆ. ನಾಳೆ ಮಗಳ ಮದುವೆ, ಇವತ್ತು ಲಗ್ನ ಪತ್ರಿಕೆ ಕೊಡಬೇಕು ಅಂತ ಹೊರಟಿದ್ರು ತಂದೆ. ಲಗ್ನ ಪತ್ರಿಕೆ ಕೊಟ್ಟು ವಾಪಸ್ ಮನೆಗೆ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ತರೀಕೆರೆ ತಾಲೂಕಿನ ಹುಲಿ ತಿಮ್ಮಾಪುರ ಅನ್ನೋಲಿ ಅಪಘಾತ ಆಗಿದೆ. ಅಪಘಾತದ ಪರಿಣಾಮ ಅವರು ಸಾವನ್ನಪ್ಪಿದ್ದಾರೆ. ಆದ್ರೆ ಚಂದ್ರು ಅವರು ಸಾವನ್ನಪ್ಪಿದಂತಹ ವಿಚಾರವನ್ನ ಅವರ ಮಗಳು ದೀಕ್ಷಿತಾ ಹಾಗೆ ಅವರ ಪತ್ನಿಗೆ ತಿಳಿಸಿಲ್ಲ. ಮದುವೆ ಕಾರ್ಯಕ್ಕೆ ಓಡಾಡಿ ಓಡಾಡಿ ಚಂದ್ರು ಅವರಿಗೆ ಸುಸ್ತಾಗಿದೆ, ಹಾಗಾಗಿ ಅವರು ಆಸ್ಪತ್ರೆಯಲ್ಲಿದ್ದಾರೆ, ಚಿಕಿತ್ಸೆನ ಪಡಿತಾ ಇದ್ದಾರೆ ಅಂತ ಹೇಳಿ ಅವರ ಕುಟುಂಬಸ್ಥರು ಮದುವೆ ಹಾಗೆ ಆರತಕ್ಷತೆ ಕಾರ್ಯಕ್ರಮವನ್ನ ಮುಗಿಸಿದ್ದಾರೆ. ಎಲ್ಲಾ ಶುಭ ಸಮಾರಂಭ ಮುಗಿದ ಬಳಿಕ ನಿಜಾಂಶ ಏನು ಅನ್ನೋದನ್ನ ದೀಕ್ಷಿತಾ ಹಾಗೆ ಅವರ ತಾಯಿಗೆ ತಿಳಿಸಿದ್ದಾರೆ. ಇನ್ನು ತಂದೆಯ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಮದುವೆ ಮಂಟಪದಿಂದಲೇ ಓಡೋಡಿ ಬಂದಿದ್ದಾರೆ ಮಗಳು ದೀಕ್ಷಿತಾ. ತಂದೆಯ ಮೃತದೇಹವನ್ನ ನೋಡಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ ನವವಧು. ಈ ಕರುಳು ಹಿಂಡುವ ದೃಶ್ಯವನ್ನ ನೋಡಿ ಕಣ್ಣೀರಿಟ್ಟಿದ್ದಾರೆ ಜನರು. ನಿಜಕ್ಕೂ ಎಂತಹ ಹೃದಯ ವಿದ್ರಾವಕ ಕ್ಷಣ ಅಲ್ವಾ ಅದು. ತನ್ನ ಮದುವೆಗೆ ಅಂತ ಓಡಾಡ್ತಾ ಇದ್ದಂಥ ಅಪ್ಪ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವ ಸತ್ಯ ಗೊತ್ತಿಲ್ಲದೆ ಆಕೆ ನವಜೀವನಕ್ಕೆ ಕಾಲಿಟ್ಟಿದ್ದಾರೆ. ಆದ್ರೆ ಎಲ್ಲವೂ ಕೂಡ ನಡೆದು ಹೋದ ಬಳಿಕ ಅಪ್ಪನ ಸಾವಿನ ಸುದ್ದಿಯನ್ನ ಆಕೆ ಹೇಗೆ ಜೀರ್ಣಿಸಿಕೊಂಡಿರಬಹುದು ಅನ್ನೋದು ನಿಜಕ್ಕೂ ಊಹಿಸಲಾಗದಂತಹ ಒಂದು ಕ್ಷಣ, ಇಂಥದ್ದೊಂದು ಹೃದಯ ವಿದ್ರಾವಕ ಘಟನೆ ಕಾಫಿನಾಡಿನಲ್ಲಿ ನಡೆದು ಹೋಗಿದೆ. ಇನ್ನು ಚಂದ್ರು ಅವರ ಸಾವಿನ ಸುದ್ದಿಯನ್ನ ಕೇಳಿ ಅವರ ಪತ್ನಿ ಹಾಗೆ ಮಗಳು ದೀಕ್ಷಿತಾ ಅವರ ಆಕ್ರಂದನ ಮುಗಿಲು ಮುಟ್ಟಿತು. ಸಂಬಂಧಿಕರು ಕೂಡ ಯಾವ ರೀತಿ ಅವರಿಗೆ ಸಮಾಧಾನ ಪಡಿಸೋದು ಅಂತ ದಿಕ್ಕು ತೋಚದಂತೆ ನಿಂತಿದ್ರು. ಮೃತದೇಹವನ್ನ ನೋಡಿ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟಿದ್ದಾರೆ ನವವಧು. ಆಕೆ ಮದುವೆ ಆಯ್ತು ಅಂತ ಖುಷಿ ಪಡ್ಲ ಅಥವಾ ತಂದೆಯನ್ನ ಕಳ್ಕೊಂಡಂತಹ ಆ ದುಃಖವನ್ನ ಹೇಗೆ ಸಹಿಸೋದು? ನಿಜಕ್ಕೂ ಅತ್ಯಂತ ಕಠಿಣವಾದ ಸನ್ನಿವೇಶ. ಪ್ರತಿಯೊಬ್ಬರೂ ಕೂಡ ಅಲ್ಲಿದ್ದವರು ಆ ಒಂದು ಕ್ಷಣಕ್ಕೆ ಸಾಕ್ಷಿಯಾದವರು ಅವರನ್ನ ನೋಡಿ ಕಣ್ಣೀರಿಡ್ತಾ ಇದ್ರು.
ಯಾರು ಹತ್ಬೇಡಿ ಗಾಡಿ. ಅವ್ರು ಮೇಡಮ್ ಸ್ವಲ್ಪ ಅವ್ರನ್ನ ಬಿಡಿ. ದೀಕ್ಷಾ, ದೀಕ್ಷಾ ಸುಮ್ಮನಿರಪ್ಪ. ನೋಡು, ಎದ್ದು ನೋಡು, ಸುಮ್ಮನೆ ಇರ್ಬೇಕಣಪ್ಪ ಮಗಳೇ, ಸುಮ್ಮನೆ. ತಡಿ ತಡೀರಿ ತಡೀರಿ, ಬಿಡ್ರಿ ಇಲ್ಲಿ ಒಂದ್ ನಿಮಿಷ ಬಿಡ್ರಿ. ನೋಡು ದೀಕ್ಷಾ, ಸುಮ್ಮನೆ ಪೂಜೆ ಮಾಡು, ಪೂಜೆ ಮಾಡು, ಪೂಜೆ ಮಾಡು, ಪೂಜೆ ಮಾಡು ಮಗಳೇ, ಮಾಡು ಮಗನೇ, ಮಾಡು ಮಗನೇ. ಬೇಡ ಬೇಡ, ಹಂಗೆ ಎಳ್ದಾಡ್ಬಾರ್ದು ಕಣಪ್ಪ, ಹಂಗೆ ಎಳ್ಬಾರ್ದು. ನಿಮ್ಮ ಐ ಇಲ್ಲೇ, ನಾವಿಲ್ಲೇ, ನಾವ್ ಇದ್ದೀವಿ ಕಣಪ್ಪ. ಅಳ್ಬೇಡ, ಅಳ್ಬೇಡ, ಅಳ್ಬೇಡ ಕಣ. ಬರೀ ಕೊಡು ಊದ್ಬತ್ತಿ. ಬಾ ಬಾ ಚಿನ್ನ, ಬಾ ಬಾ. ಎದ್ದ ಎದ್ದ ಎದ್ದಳಪ್ಪ, ಎದ್ದಳಪ್ಪ, ಎದ್ದಳ.
ಬಹುಶಃ ಏನು ಹತ್ತೊಂಬತ್ತನೇ ತಾರೀಕು ಅವ್ರ ಮನೆಯಲ್ಲಿ ಸಂಭ್ರಮ ನೆಲೆಸಬೇಕಾಗಿತ್ತು, ಆ ಮಗಳು ವಿವಾಹವನ್ನು ಆಗಬೇಕಾಗಿತ್ತು. ಈ ಸಂದರ್ಭದಲ್ಲಿ ಆ ಮನೆ ಕಣ್ಣೀರ ಧಾರೆಯಲ್ಲಿ ಮುಳುಗ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ನಿನ್ನೆ ಮಗಳನ್ನ ತಂದೆ ಮೃತರಾದಂಥ ಸಂದರ್ಭದಲ್ಲಿ ವಿಚಾರಗಳನ್ನು ಕುಟುಂಬಕ್ಕೆ ತಿಳಿಸ್ದೆ ವಧುವನ್ನು ಕಲ್ಯಾಣ ಮಂದಿರಕ್ಕೆ ಕಳಿಸಿ ಇವತ್ತು ಧಾರೆಯನ್ನು ಎರ್ಕೊಡಲಾಗಿದೆ. ತಕ್ಷಣ ಧಾರೆಯ ಕಾರ್ಯಕ್ರಮಗಳು ಮುಗಿದ ನಂತರ ಒಂದು ಏನು ಚಂದ್ರುವಿನ ಮೃತದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡಿಸಿ ಮೃತರ ಕುಟುಂಬಕ್ಕೆ ತಂದು ಪೂಜೆ ಸಲ್ಲಿಸಿ ಅವರ ಏನು ವಿವಾಹ ಆಗಿರ್ತಕ್ಕಂಥ ಮಗಳು ಮತ್ತು ಅಳಿಯ ಒಂದು ಪೂಜೆಯನ್ನು ಸಲ್ಲಿಸಿ ಮೃತರ ಕುಟುಂಬದ ಎಲ್ಲ ಸದಸ್ಯರು, ಪತ್ನಿ, ಮಕ್ಕಳು, ಅಣ್ಣ ತಮ್ಮಂದಿರು ಎಲ್ಲರೂ ಸಹ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯವನ್ನು ಮಾಡಿಬಿಟ್ಟು ಮೃತರ ಅಂತ್ಯಕ್ರಿಯೆಗಾಗಿ ಮೃತರ ದೇಹವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.